ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜು. ಇದೀಗ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜು, ಈಗ ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಯಾಕೋ ಒಂದಷ್ಟು ಅನುಮಾನಗಳು ಮೂಡ್ತಾ ಇದೆ. ಯಾಕೆಂದ್ರೆ ಈ ಭ್ರಷ್ಟರ ಜೊತೆಗೆ ತನಿಖೆ ಮಾಡಬೇಕಾದಂತ ಲೋಕಾಯುಕ್ತ ಪೊಲೀಸರು ಮತ್ತು ಅಧಿಕಾರಿಗಳು ಶಾಮೀಲಾಗ್ಬಿಟ್ರೆ ಹೆಂಗಪ್ಪ ಅಂತ. ನಿನ್ನೆ ನಾಗರಾಜಪ್ಪ ಬಂದಿದ್ದಾರೆ, ಬರೀ ಸ್ಟೇಟ್ಮೆಂಟ್ ತಗೊಂಡು ವಾಪಸ್ ಕಳಿಸಿದ್ದಾರೆ. ನಾಳೆ ಇನ್ನೊಬ್ರು ಬರ್ತಾರೆ, ಬರೀ ಸ್ಟೇಟ್ಮೆಂಟ್ ತಗೊಂಡು ವಾಪಸ್ ಕಳಿಸ್ತಾರೆ ಅನ್ನೋದಾದ್ರೆ ಏನ್ ನಡೀತಾ ಇದೆ, ತನಿಖೆ ಯಾವ ದಿಕ್ಕು ಮತ್ತು ದೆಸೆಯಲ್ಲಿ ಸಾಗ್ತಾ ಇದೆ ಅಂತ ದತ್ತರಾಜು?
ಶಿವು, ಸದ್ಯಕ್ಕೆ ಈ ಒಂದು ಲೋಕಾಯುಕ್ತ ಭ್ರಷ್ಟಾಚಾರವನ್ನು ನೋಡೋದಾದರೆ ಇಲ್ಲಿ ಈ ಲೋಕಾಯುಕ್ತಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಈಗ ನಿಂಗಪ್ಪನನ್ನು ಕರ್ಕೊಂಡು ಬಂದು ವಿಚಾರಣೆ ಮಾಡಿ ಅಲ್ಲಿಗೆ ಮುಗಿಸುವಂತಹ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ಲೋಕಾಯುಕ್ತ ಮುಂದಾಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಲೋಕಾಯುಕ್ತಕ್ಕೆ ಬೇರೆ ಬೇರೆ ಅಧಿಕಾರಿಗಳಿರ್ಬೋದು, ಅದೇ ರೀತಿಯಾಗಿ ಸರ್ಕಾರದ ಕೆಲ ವ್ಯಕ್ತಿಗಳು ಕೂಡ ಇದಕ್ಕೆ ಪ್ರೆಷರ್ ಹಾಕುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಬಲಿಕಾ ಬಕ್ರಾ ಅಂತ ಹೇಳಿದ್ರೆ ಇಲ್ಲಿ ನಿಂಗಪ್ಪ ಹಾಗೆ ಶ್ರೀನಾಥ್ ಜೋಶಿ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಶ್ರೀನಾಥ್ ಜೋಶಿ ಅವರನ್ನ ಒಂದು ಫಿಟ್ ಮಾಡೋದು, ಅದೇ ರೀತಿಯಾಗಿ ನಿಂಗಪ್ಪ ಏನಿದ್ದಾನೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತನ ಒಂದು ಸ್ವಇಚ್ಛೆ ಹೇಳಿಕೆ ಮತ್ತೆ ಶ್ರೀನಾಥ್ ಜೋಶಿ ಅವರ ಮನೆಯನ್ನ ರೈಡ್ ಮಾಡುವಂತಹ ಕೆಲಸಗಳು ಇಷ್ಟು ಮಾತ್ರ ನಡೆದಿದ್ದಾವೆ. ಉಳಿದಂತೆ ಯಾರ್ಯಾರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಂಚವನ್ನು ಕೊಟ್ಟಿದ್ದಾರೆ, ಆ ಲಂಚವನ್ನು ಕೊಟ್ಟಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ದಾಖಲೆಗಳು ಕೂಡ ಸಿಕ್ಕಿದ್ರು ಕೂಡ ಅಂಥವರನ್ನು ಬಂಧಿಸುವಂತಹ ಕೆಲಸವನ್ನು ಈ ತನಕನೂ ಕೂಡ ಮಾಡಿಲ್ಲ. ಅದಲ್ಲದೆ ಅವರಿಂದ ಸಾಕ್ಷ್ಯ ಅಂತ ಹೇಳಿ ಸಾಕ್ಷಿಗೋಸ್ಕರ ಒಂದು ಹೇಳಿಕೆಯನ್ನು ಪಡೆಯುವಂತಹ ಕೆಲಸವನ್ನು ಮಾಡಲಾಗಿದೆ. ಅಂದ್ರೆ ಈ ಒಂದು ವಿಚಾರದಲ್ಲಿ ಆರೋಪಿಗಳು ಲಂಚ ಕೊಟ್ಟವರು ಕೂಡ ಒನ್ ಆಫ್ the accused ಆಗಬೇಕು, ಆದರೆ ಇಲ್ಲಿ ಅಕ್ಯೂಸ್ಡ್ಗಳು ಅಂತ ಹೇಳಿ ತೋರಿಸ್ಕೊಳ್ಳುವಂತಹ ಕೆಲಸಗಳು ಮಾಡಿಲ್ಲ. ಇಲ್ಲಿ ಈ ಹಿಂದೆ ಅಬಕಾರಿ ಇಲಾಖೆಯ ಜಾಯಿಂಟ್ ಕಮಿಷನರ್ ಆಗಿರ್ತಕ್ಕಂಥ ನಾಗರಾಜಪ್ಪ, ಅದೇ ರೀತಿಯಾಗಿ DC ಆಗಿರ್ತಕ್ಕಂಥ ಏನು ರಂಗಪ್ಪ, ಮತ್ತೆ ಮತ್ತೊಬ್ಬರು DC ಆಗಿರ್ತಕ್ಕಂಥ ಜಯರಾಮೇಗೌಡ, ಇವರೆಲ್ಲರೂ ಕೂಡ ಕರೆದು ವಿಚಾರಣೆ ಮಾಡುವಂತಹ ಕೆಲಸಗಳನ್ನು ಮಾಡಿದ್ರು ಮತ್ತೆ ಅವರಿಂದ ಸ್ಟೇಟ್ಮೆಂಟ್ ಪಡೆಯುವಂತಹ ಕೆಲಸವನ್ನು ಕೂಡ ಮಾಡಲಾಗಿದೆ. ಆದರೆ ಇಲ್ಲಿಯವರೆಗೂ ಕೂಡ ಆ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಬರೀ ಸ್ಟೇಟ್ಮೆಂಟ್ ಆಗಿ ಉಳ್ಕೊಂಡಿದೆ ಬಿಟ್ಟರೆ ಉಳಿದಿರ್ತಕ್ಕಂಥ ಅವರನ್ನು ಬಂಧಿಸಬೇಕಾ ಮಾಡಬೇಕಾ, ಅವರೆಷ್ಟು ಅಮೌಂಟ್ಗಳನ್ನು ಕಳಿಸಿದ್ದಾರೆ, ಆ ಅಮೌಂಟ್ ಆ ವ್ಯಕ್ತಿಗೆ ಹೆಂಗೆ ಬಂತು, ಆ ಸರ್ಕಾರಿ ನೌಕರದಲ್ಲಿ ಇಟ್ಕೊಂಡು 1 ಲಕ್ಷ 1.5 ಲಕ್ಷ ಸಂಬಳ ಇದೆ, ಆ ಸಂಬಳ ಇಟ್ಕೊಂಡೆ ಈಗ ಕೋಟ್ಯಾಂತರ ರೂಪಾಯಿ ಲಕ್ಸುರಿ ಲೈಫ್ಗಳನ್ನ ನಡೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ದೂರಿಯಾಗಿ ಬದುಕ್ತಾ ಇದ್ದವರ ಹತ್ರ ಮತ್ತೆ ಕೆರ್ಕೊಳ್ಳುವಂತಹ ಕೆಲಸವನ್ನ ಈ ವ್ಯಕ್ತಿಗಳು ಅಂದ್ರೆ ನಿಂಗಪ್ಪನ ಕಡೆಯವರು ಲೋಕಾಯುಕ್ತ ಅಂತ ಹೆಸರು ಹೇಳ್ಕೊಂಡು ವ್ಯವಹಾರಗಳನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಎಲ್ಲಿ ದುಡ್ಡು ಬಂತು, ಏನು ಎತ್ತ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕು. ಇಲ್ಲಿ ಬರೀ ಲೋಕಾಯುಕ್ತಕ್ಕೆ ಬರೀ ಲೋಕಾಯುಕ್ತ ತನಿಖೆ ಮತ್ತೆ ಸಿವಿಲ್ ಪೊಲೀಸ್ ಸ್ಟೇಷನ್ನಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕು ಅಂತಿಲ್ಲ. ಇಲ್ಲಿ ಇಡಿ ಅಧಿಕಾರಿಗಳು, ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಕೂಡ ನೇರವಾಗಿ ಬಂದು ಈ ಅಮೌಂಟ್ ಎಲ್ಲಿಂದ ಬಂತು, ಕೋಟ್ಯಾಂತರ ರೂಪಾಯಿ ಕ್ರಿಪ್ಟೋ ಕರೆನ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಕೆಲಸವನ್ನ ಈ ನಿಂಗಪ್ಪ ಮಾಡಿದ್ದ. ಅಂದ್ರೆ 5 ಕೋಟಿಯಷ್ಟು ಅಮೌಂಟ್ಗಳು ಈಗ ಅಟ್ ಪ್ರೆಸೆಂಟ್ ಒಂದೇ ವ್ಯಾಲೆಟ್ನಲ್ಲಿದೆ. ಉಳಿದಿರ್ತಕ್ಕಂಥ 13 ವ್ಯಾಲೆಟ್ನಲ್ಲಿ ಎಷ್ಟಿರ್ಬೋದು, ಈ ಎಲ್ಲ ವಿಚಾರಗಳು ಕೂಡ ಕ್ರೋಢೀಕರಿಸಿಕೊಳ್ಳುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಮತ್ತೆ ಆ ನಿಂಗಪ್ಪ ಇಟ್ಟಿರ್ತಕ್ಕಂಥ ಯಾರ್ಯಾರ ಜೊತೆ ಕಾಲ್ ಮಾಡಿದ್ದಾನೆ, ಮತ್ತೆ ಅದೇ ರೀತಿಯಾಗಿ ಆತನ ಒಂದು ಡೈರಿ ಕೂಡ ಸಿಕ್ಕಿದೆ. ಡೈರಿಯಲ್ಲೂ ಕೂಡ BDA ಇಂದ ಅಂದ್ರೆ ಇಷ್ಟಿಷ್ಟು ಅಮೌಂಟ್ಗಳು ಒಟ್ಟು 3ರಿಂದ 4 ಕೋಟಿಯಷ್ಟು ತಿಂಗಳಿಗೆ, ಅಬಕಾರಿಯಿಂದ ಕೂಡ 2ರಿಂದ 3 ಕೋಟಿಯಷ್ಟು ಅಮೌಂಟ್ಗಳು ಬೇರೆ ಬೇರೆ ಇಲಾಖೆ, ಕಂದಾಯ ಇಲಾಖೆಯಿಂದನೂ ಕೂಡ ವಸೂಲಿಯನ್ನು ಮಾಡಿದ್ದಾರೆ. ಮತ್ತು BBMP AWಗಳು, ಏನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಿರ್ಬೋದು, ಚೀಫ್ ಇಂಜಿನಿಯರ್ಗಳಿರ್ಬೋದು, ಇವರೆಲ್ಲರ ಕಡೆಯಿಂದನೂ ಕೂಡ ಹಣವನ್ನು ವಸೂಲಿ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮಟ್ಟದಲ್ಲಿ ಪ್ರೆಷರ್ ಇದೆ ಲೋಕಾಯುಕ್ತಕ್ಕೆ. ಯಾವುದೇ ರೀತಿಯಲ್ಲೂ ತನಿಖೆ ಬೇಡ, ಎಷ್ಟು ಕಮ್ಮಿಯಲ್ಲಿ ಮುಗ್ಸೋಕ್ಕಾಗುತ್ತೆ, ಎಷ್ಟು ಜನ ಆರೋಪಿಗಳನ್ನು ಕಮ್ಮಿ ಮಾಡೋಕ್ಕಾಗುತ್ತೆ ಅಷ್ಟಕ್ಕೆ ಮುಗಿಸಿ ಫಿನಿಶ್ ಮಾಡುವಂತಹ ಕೆಲಸಗಳು ಮಾಡಿ ಅನ್ನೋ ಒಂದು ಮಾಹಿತಿಗಳು ಸಿಕ್ಕಾಗೆ ಕಾಣಿಸ್ತಾ ಇದೆ. ಆ ಕಾರಣಕ್ಕೋಸ್ಕರ ಲೋಕಾಯುಕ್ತದವರು ತಡ್ಕಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಕೋರ್ಟ್ಗೆ ಉತ್ತರವನ್ನು ಕೊಡುವಂಥ ನಿಂಗಪ್ಪನ ಅರೆಸ್ಟ್ ಹೆಂಗಾಯ್ತು, 31ನೇ ತಾರೀಕು ಆಯ್ತಾ, 2ನೇ ತಾರೀಕು ಆಯ್ತಾ ಅಂತ ಹೇಳಿ ಚಾಟಿ ಏಟು ಬೀಸುವಂತಹ ಕೆಲಸವನ್ನ ಹೈಕೋರ್ಟ್ ಮಾಡ್ತಾ ಇದೆ. ಇದೆಲ್ಲ ವಿಚಾರಗಳನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಲೋಕಾಯುಕ್ತ ಪತ್ರಗುಡ್ತಾ ಇದೆ. ಮೇಲ್ಗಡೆ ಇರ್ತಕ್ಕಂಥ ಅಧಿಕಾರಿಗಳ ಒತ್ತಡ ಮತ್ತೆ ಅದೇ ರೀತಿಯಾಗಿ ಬೇರೆ ಬೇರೆ ವ್ಯಕ್ತಿಗಳ, ಅಂದ್ರೆ ಏನು ಪ್ರತಿಷ್ಠಿತ ವ್ಯಕ್ತಿಗಳೇನಿರ್ತಾರೆ, ಇಲ್ಲಿ ಲೋಕಾಯುಕ್ತವನ್ನು ಕಟ್ಟಿ ಹಾಕುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನ ಕಾಡ್ತಾ ಇದೆ Shivu.
Okay Dattaraju, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.